ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ,
ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ,
ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ,
ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ,
ಬಾಯಲ್ಲೊಂದು ಹಲ್ಲಿಲ್ಲ,
ಬಾಯಲ್ಲೊಂದು ಹಲ್ಲಿಲ್ಲ,
ಬಾಯಲ್ಲೊಂದು ಹಲ್ಲಿಲ್ಲ,
ಬಾಯಲ್ಲೊಂದು ಹಲ್ಲಿಲ್ಲ.
ನಸು ಕಲಿಯದ್ದು ಕೆಲಸದಿ ತೊಡಗುವ,
ನಸು ಕಲಿಯದ್ದು ಕೆಲಸದಿ ತೊಡಗುವ,
ನಸು ಕಲಿಯದ್ದು ಕೆಲಸದಿ ತೊಡಗುವ,
ನಸು ಕಲಿಯದ್ದು ಕೆಲಸದಿ ತೊಡಗುವ,
ಆಕೆಗೆ ಕ್ಷಣವೂ ಬಿಡುವಿಲ್ಲ,
ಆಕೆಗೆ ಕ್ಷಣವೂ ಬಿಡುವಿಲ್ಲ,
ಆಕೆಗೆ ಕ್ಷಣವೂ ಬಿಡುವಿಲ್ಲ,
ಆಕೆಗೆ ಕ್ಷಣವೂ ಬಿಡುವಿಲ್ಲ.
ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ,
ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ,
ಬಾಯಲ್ಲೊಂದು ಹಲ್ಲಿಲ್ಲ,
ಬಾಯಲ್ಲೊಂದು ಹಲ್ಲಿಲ್ಲ.
ನಸು ಕಲಿಯದ್ದು ಕೆಲಸದಿ ತೊಡಗುವ,
ನಸು ಕಲಿಯದ್ದು ಕೆಲಸದಿ ತೊಡಗುವ,
ನಸು ಕಲಿಯದ್ದು ಕೆಲಸದಿ ತೊಡಗುವ,
ನಸು ಕಲಿಯದ್ದು ಕೆಲಸದಿ ತೊಡಗುವ,
ಆಕೆಗೆ ಕ್ಷಣವೂ ಬಿಡುವಿಲ್ಲ,
ಆಕೆಗೆ ಕ್ಷಣವೂ ಬಿಡುವಿಲ್ಲ,
ಆಕೆಗೆ ಕ್ಷಣವೂ ಬಿಡುವಿಲ್ಲ,
ಆಕೆಗೆ ಕ್ಷಣವೂ ಬಿಡುವಿಲ್ಲ.
ಸರಬರ ಮಜ್ಜಿಗೆ ಮಾಡುವಳಜ್ಜಿ,
ಸರಬರ ಮಜ್ಜಿಗೆ ಮಾಡುವಳಜ್ಜಿ,
ಸರಬರ ಮಜ್ಜಿಗೆ ಮಾಡುವಳಜ್ಜಿ,
ಸರಬರ ಮಜ್ಜಿಗೆ ಮಾಡುವಳಜ್ಜಿ,
ಬೆಣ್ಣೆಯ ಉಂಡೆಯ ತೆಗೆಯುವಳು,
ಬೆಣ್ಣೆಯ ಉಂಡೆಯ ತೆಗೆಯುವಳು,
ಬೆಣ್ಣೆಯ ಉಂಡೆಯ ತೆಗೆಯುವಳು,
ಬೆಣ್ಣೆಯ ಉಂಡೆಯ ತೆಗೆಯುವಳು.
ಅಮ್ಮ ಬೇಡ ಎಂದರು ಕೂಡ,
ಅಮ್ಮ ಬೇಡ ಎಂದರು ಕೂಡ,
ಅಮ್ಮ ಬೇಡ ಎಂದರು ಕೂಡ,
ಅಮ್ಮ ಬೇಡ ಎಂದರು ಕೂಡ,
ತಾನೇ ತಿನಿಸಲು ಬರುವಳು,
ತಾನೇ ತಿನಿಸಲು ಬರುವವಳು,
ತಾನೇ ತಿನಿಸಲು ಬರುವಳು,
ತಾನೇ ತಿನಿಸಲು ಬರುವವಳು.
ಬಾಗಿದ ಬೆನ್ನಿನ ನನಗೆ,
ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ,
ಬಾಯಲ್ಲೊಂದು ಹಲ್ಲಿಲ್ಲ,
ಬಾಯಲ್ಲೊಂದು ಹಲ್ಲಿಲ್ಲ.
ನಸುಕಲಿಯದ್ದು ಕೆಲಸದಿ ತೊಡಗುವ,
ನಸುಕಲಿಯದ್ದು ಕೆಲಸದಿ ತೊಡಗುವ,
ನಸುಕಲಿಯದ್ದು ಕೆಲಸದಿ ತೊಡಗುವ,
ನಸುಕಲಿಯದ್ದು ಕೆಲಸದಿ ತೊಡಗುವ,
ಆಕೆಗೆ ಕ್ಷಣವೂ ಬಿಡುವಿಲ್ಲ,
ಆಕೆಗೆ ಕ್ಷಣವೂ ಬಿಡುವಿಲ್ಲ,
ಆಕೆಗೆ ಕ್ಷಣವೂ ಬಿಡುವಿಲ್ಲ.
ಆಕೆಗೆ ಕ್ಷಣವೂ ಬಿಡುವಿಲ್ಲ.
ಕಾಲನು ಚಾಚುತ ಒಲೆ ಬದಿ ಕುಳಿತು,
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 ಚುಯ್ ಚುಯ್ ದೋಸೆಯ ಒಯ್ಯುವಳು,
ಚುಯ್ ಚುಯ್ ದೋಸೆಯ ಒಯ್ಯುವಳು,
ಚುಯ್ ಚುಯ್ ದೋಸೆಯ ಒಯ್ಯುವಳು,
ಚುಯ್ ಚುಯ್ ದೋಸೆಯ ಒಯ್ಯುವಳು,
ಗರಿ ಗರಿ ದೋಸೆಯ ಮುರಿ ಮುರಿದೆನ್ನಲು,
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 ತಾನೇ ತಿನಿಸಲು ಬರುವಳು,
ತಾನೇ ತಿನಿಸಲು ಬರುವಳು,
ತಾನೇ ತಿನಿಸಲು ಬರುವಳು.
ತಾನೇ ತಿನಿಸಲು ಬರುವಳು.
ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ,
ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ,
ಬಾಯಲ್ಲೊಂದು ಹಲ್ಲಿಲ್ಲ,
ಬಾಯಲ್ಲೊಂದು ಹಲ್ಲಿಲ್ಲ,
ನಸು ಕಲಿಯದ್ದು ಕೆಲಸದಿ ತೊಡಗುವ,
ನಸುಕಲಿಯದ್ದು ಕೆಲಸದಿ ತೊಡಗುವ,
ನಸು ಕಲಿಯದ್ದು ಕೆಲಸದಿ ತೊಡಗುವ,
ನಸುಕಲಿಯದ್ದು ಕೆಲಸದಿ ತೊಡಗುವ,
ಆಕೆಗೆ ಕ್ಷಣವೂ ಬಿಡುವಿಲ್ಲ,
ಆಕೆಗೆ ಕ್ಷಣವೂ ಬಿಡುವಿಲ್ಲ,
ಆಕೆಗೆ ಕ್ಷಣವೂ ಬಿಡುವಿಲ್ಲ.
ಆಕೆಗೆ ಕ್ಷಣವೂ ಬಿಡುವಿಲ್ಲ.
ಹಪ್ಪಳ ಸಂಡಿಗೆ ಮಾಡುವಳಜ್ಜಿ,
ಹಪ್ಪಳ ಸಂಡಿಗೆ ಮಾಡುವಳಜ್ಜಿ,
ಹಪ್ಪಳ ಸಂಡಿಗೆ ಮಾಡುವಳಜ್ಜಿ,
ಹಪ್ಪಳ ಸಂಡಿಗೆ ಮಾಡುವಳಜ್ಜಿ,
ಬಿಸಿಲಿನ ಬೇಗೆಯ ಸಹಿಸುವಳು,
ಬಿಸಿಲಿನ ಬೇಗೆಯ ಸಹಿಸುವಳು,
ಬಿಸಿಲಿನ ಬೇಗೆಯ ಸಹಿಸುವಳು.
ಬಿಸಿಲಿನ ಬೇಗೆಯ ಸಹಿಸುವಳು.
ಬಗೆ ಬಗೆ ರುಚಿಯ ಉಪ್ಪಿನಕಾಯಿ,
ಬಗೆ ಬಗೆ ರುಚಿಯ ಉಪ್ಪಿನಕಾಯಿ,
ಬಗೆ ಬಗೆ ರುಚಿಯ ಉಪ್ಪಿನಕಾಯಿ,
ಬಗೆ ಬಗೆ ರುಚಿಯ ಉಪ್ಪಿನಕಾಯಿ,
ತಾನೇ ತಿನಿಸಲು ಬರುವಳು,
ತಾನೇ ತಿನಿಸಲು ಬರುವಳು,
ತಾನೇ ತಿನಿಸಲು ಬರುವಳು.
ತಾನೇ ತಿನಿಸಲು ಬರುವಳು.
ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ.
ಬಾಗಿದ ಬೆನ್ನಿನ ನನ್ನಯ ಅಜ್ಜಿಗೆ.
ಬಾಯಲ್ಲೊಂದು ಹಲ್ಲಿಲ್ಲ.
ಬಾಯಲ್ಲೊಂದು ಹಲ್ಲಿಲ್ಲ.
ನಸುಕಲಿಯದ್ದು ಕೆಲಸದಿ ತೊಡಗುವ.
ನಸುಕಲಿಯದ್ದು ಕೆಲಸದಿ ತೊಡಗುವ.
ನಸುಕಲಿಯದ್ದು ಕೆಲಸದಿ ತೊಡಗುವ.
ನಸುಕಲಿಯದ್ದು ಕೆಲಸದಿ ತೊಡಗುವ.
ಆಕೆಗೆ ಕ್ಷಣವೂ ಬಿಡುವಿಲ್ಲ.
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 Okay, thank you. ಎಲ್ಲರೂ ನಿಮ್ಮ ನಿಮ್ಮ ಗ್ರೂಪಲ್ಲಿ ಕೂತ್ಕೊಂಡ್ಬಿಡೋಣ.